ಭೂಮಿ ವೇಗವಾಗಿ ತಿರುಗತೊಡಗಿದ್ರೆ ಏನಾಗುತ್ತೆ? ಭೂಮಿಯ ಮೇಲೆ ನಮ್ಮ ದಿನಚರ್ಯೆ ಎಷ್ಟು ಸಹಜವಾಗಿ ಸಾಗುತ್ತದೆ ಎಂಬುದನ್ನು ನಾವು ಎಂದಾದರೂ ಆಲೋಚಿಸಿದ್ದೇವಾ? ನಾವು ಬೆಳಿಗ್ಗೆ ಎದ್ದು ಶಾಲೆಗೆ, ಕಾಲೇಜಿಗೆ, ಆಫೀಸಿಗೆ ಹೋಗುತ್ತೇವೆ, ರಾತ್ರಿ ತಿನ್ನಿ ಮಲಗುತ್ತೇವೆ, ಮತ್ತೆ ಹೀಗೇ ಮುಂದಿನ ದಿನ. ಇದು ನಮ್ಮ ಜೀವನದ ಚಕ್ರ, ಸಮಯದ ಆಟ. ಆದರೆ ಈ ಸಮಯ ಹೇಗೆ ಬರುತ್ತದೆ? ನಮ್ಮ ದಿನರಾತ್ರಿ ಚಕ್ರದ ಮೂಲ ಕಾರಣವೆಂದರೆ ಭೂಮಿಯ ತಿರುಗುವಿಕೆ. ಹೌದು, ಭೂಮಿ ತನ್ನ ಧುರಿಯ ಸುತ್ತ ನಿರಂತರವಾಗಿ ತಿರುಗುತ್ತಾ ಇದೆ. ಪ್ರತಿ ಇಪ್ಪತ್ನಾಲ್ಕು ಗಂಟೆಗೆ ಒಂದು ಪೂರ್ಣ ಸುತ್ತು. ಈ ತಿರುಗುವಿಕೆಯು ಬೆಳಗ್ಗೆ, ಸಂಜೆ, ಹಗಲು, ರಾತ್ರಿ, ಸಮಯ ಮತ್ತು ಜೀವ ಜಗತ್ತಿನ ಸಮತೋಲನಕ್ಕೆ ಕಾರಣವಾಗಿದೆ. ಆದರೆ ಒಂದು ದಿನ ಭೂಮಿ ತನ್ನ ತಿರುಗುವ ವೇಗವನ್ನು ಹೆಚ್ಚಿಸಿದರೆ ಏನಾಗಬಹುದು? ಭೂಮಿ ಪ್ರಸ್ತುತ ತನ್ನ ಧುರಿಯ ಸುತ್ತ ಸಾವಿರದ ಆರುನೂರ ಎಪ್ಪತ್ತು ಕಿಲೋಮೀಟರ್ ಪ್ರತಿ ಗಂಟೆ ವೇಗದಲ್ಲಿ ತಿರುಗುತ್ತಿದೆ. ಈ ವೇಗ ಶತಕೋಟಿ ವರ್ಷಗಳಿಂದ ನಿಶ್ಚಿತವಾಗಿದೆ. ಆದರೆ ಇದು ಜಾಸ್ತಿಯಾದರೆ? ಭೂಮಿ ವೇಗವಾಗಿ ತಿರುಗತೊಡಗಿದ್ರೆ ಮೊದಲು ಪರಿಣಾಮ ಬೀರುವುದೇ ಸಮಯದ ಅವಧಿಗೆ. ಇಪ್ಪತ್ತು ನಾಲ್ಕು ಗಂಟೆಗಳ ದಿನಗಳು ಕಡಿಮೆಯಾಗುತ್ತವೆ. ನಾವು ಊಹೆ ಮಾಡುವುದಕ್ಕಿಂತ ವೇಗವಾಗಿ ಬೆಳಗ್ಗಾಗುತ್ತಿದೆ ಮತ್ತು ಕ್ಷಣಗಳಲ್ಲಿ ಕತ್ತಲಾಗಿ ಹೋಗುತ್ತದೆ. ಒಂದು ದಿನ ಬಹುಶಃ ಇಪ್ಪತ್ತು ಗಂಟೆಗಳಾಗಿ ಬಳಿಕ ಹದಿನೆಂಟು, ಹದಿನಾರು ಅಥವಾ ಹನ್ನೆರಡು ಗಂಟೆಗಳಷ್ಟೇ ಇರುತ್ತದೆ. ಇದರಿಂದ ದೈನಂದಿನ ಚಟುವಟಿಕೆಗಳು ಬದಲಾಗುತ್ತವೆ. ನಮ್ಮ ನಿದ್ರೆ, ಆಹಾರ, ಕೆಲಸ ಎಲ್ಲದರ ಅವಧಿ ಕುಗ್ಗುತ್ತದೆ. ಶರೀರದ ಒಳಾಂಗಗಳ ಬಯೋಲಾಜಿಕಲ್ ಗಡಿಯ ಕಾರ್ಮಿಕ ಶಕ್ತಿ ಕುಸಿಯುತ್ತದೆ. ಅದರಿಂದ ಮಾನಸಿಕ ಹಾಗೂ ದೈಹಿಕ ಆರೋಗ್ಯಕ್ಕೂ ಧಕ್ಕೆಯಾಗಬಹುದು. ಅದು ಮಾತ್ರವಲ್ಲ, ಭೂಮಿಯ ತಿರುಗುವ ವೇಗ ಹೆಚ್ಚಾದರೆ ಹವಾಮಾನದ ವ್ಯವಸ್ಥೆ ಸಂಪೂರ್ಣ ಬದಲಾಗುತ್ತದೆ. ಗಾಳಿಯ ಚಲನೆ ವೇಗವಾಗಿ ಸಾಗುತ್ತದೆ. ಸಾಮಾನ್ಯ ಗಾಳಿ ಚಂಡಮಾರುತವಾಗಿ ರೂಪಾಂತರಗೊಳ್ಳಬಹುದು. ಜಾಗತಿಕವಾಗಿ ಗಾಳಿಯ ಹೊಡೆತವು ಪ್ರಬಲವಾಗುತ್ತದೆ. ಈ ಪರಿಣಾಮದಿಂದ ಚಂಡಮಾರುತಗಳು, ಸುಂಟಗಾರಿಗಳು, ಟಾರ್ನೆಡೋಗಳು ಹೆಚ್ಚಾಗುತ್ತವೆ. ಇದು ಗ್ರಾಮೀಣ ಪ್ರದೇಶಗಳಿಗೆ, ಕೃಷಿಗೆ, ಸಮುದ್ರದ ನೌಕೆಗಳಿಗೂ ಅಪಾಯ ಉಂಟು ಮಾಡುತ್ತದೆ. ಇನ್ನೊಂದು ಗಂಭೀರ ಪರಿಣಾಮವೆಂದರೆ ಭೂಮಿಯ ಗುರುತ್ವಾಕರ್ಷಣ ಶಕ್ತಿ. ನಾವು ಭೂಮಿಯಲ್ಲಿ ನೆಲೆಸಿರುವುದಕ್ಕೆ ಕಾರಣವೇ ಇವು. ಭೂಮಿ ಹೆಚ್ಚು ವೇಗವಾಗಿ ತಿರುಗಿದರೆ ಇಕ್ವೇಟರ್ ಭಾಗದಲ್ಲಿ ಗುರುತ್ವಾಕರ್ಷಣೆ ಸ್ವಲ್ಪ ಕಡಿಮೆಯಾಗಬಹುದು. ಮನುಷ್ಯನ ತೂಕ ಸ್ವಲ್ಪ ಕಡಿಮೆಯಾಗುವ ಭಾವನೆ ಮೂಡಬಹುದು. ಉದಾಹರಣೆಗೆ, ಎಪ್ಪತ್ತು ಕೆಜಿ ತೂಕದ ವ್ಯಕ್ತಿಗೆ ಅರವತ್ತೆಂಟು ಕೆಜಿ ಅನ್ನುವ ಅನುಭವವಾಗಬಹುದು. ಈ ತೂಕ ಕಡಿಮೆಯು ಜೀವನವನ್ನು ಬೆರಗು ಮಣ್ಣಿಸುತ್ತದೆ. ಆದರೆ ವೇಗ ಇನ್ನಷ್ಟು ಜಾಸ್ತಿಯಾದರೆ ಭೂಮಿಯ ಮೇಲೆ ಸ್ಥಿತಿಯೇ ಕಳಚಿ ಹೋಗಬಹುದು. ತಿರುಗುವಿಕೆ ಜಾಸ್ತಿಯಾದರೆ ಸಮುದ್ರದ ನೀರಿನ ಹರಿವು ಬದಲಾಗುತ್ತದೆ. ಇದು ಬಹುಮುಖ್ಯವಾದ ಒಂದು ಪರಿಣಾಮ. ನದಿ ನದಿಗಳ ದಿಕ್ಕು ಬದಲಾಗಬಹುದು. ಸಮುದ್ರದ ನೀರು ಇಕ್ವೇಟರ್ ಭಾಗಕ್ಕೆ ಒತ್ತಡದಿಂದ ಓಡುತ್ತದೆ. ಈ ಪರಿಣಾಮದಿಂದ ತೀರ ಪ್ರದೇಶಗಳಲ್ಲಿ ಪ್ರವಾಹ ಉಂಟಾಗಬಹುದು. ಹಲವಾರು ನಗರಗಳು ಮುಳುಗುವ ಸಾಧ್ಯತೆ ಇದೆ. ಇನ್ನು ಕೆಲವು ಪ್ರದೇಶಗಳು ಒಣಗಿ ಬಿಡಬಹುದು. ಭೂಮಿಯ ಜಲಚಕ್ರದಲ್ಲಿ ಬೃಹತ್ ಬದಲಾವಣೆಗಳು ಸಂಭವಿಸುತ್ತವೆ. ಇದರ ಜೊತೆಗೆ ಪ್ರಾಣಿಗಳ ಮೇಲೂ ತೀವ್ರ ಪರಿಣಾಮ ಬೀರುತ್ತವೆ. ಜಾನುವಾರುಗಳು, ಹಕ್ಕಿಗಳು, ಸಮುದ್ರ ಜೀವಿಗಳು ಆಲ್ ಫಾಲೋ ನೇಚರ್ಸ್ ರಿದಮ್. ಆದರೆ ಭೂಮಿಯ ವೇಗ ಬದಲಾಗಿದ್ರೆ ಅವುಗಳ ಸಂತಾನೋತ್ಪತ್ತಿ, ಆಹಾರ ಶೋಧನೆ, ವಲಸೆ ಹಾದಿಗಳು ಎಲ್ಲವೂ ಅಸ್ಥಿರವಾಗುತ್ತವೆ. ಇದರ ಪರಿಣಾಮವಾಗಿ ಹಲವು ಪ್ರಭೇದಗಳು ನಾಶವಾಗಬಹುದು.
ಮನುಷ್ಯನ ಮೇಲಾಗುವ ಪರಿಣಾಮಗಳು ಆರ್ಥಿಕ ಹಾಗೂ ಸಾಮಾಜಿಕವಾಗಿಯೂ ವಿಪರೀತವಾಗಿರುತ್ತವೆ. ಬಡವರು ಹೆಚ್ಚು ತೊಂದರೆಗೊಳಗಾಗುತ್ತಾರೆ. ವೃಷ್ಟಿಯಾದ ಹವಾಮಾನದಿಂದ ಆಹಾರ ಉತ್ಪಾದನೆ ಕುಸಿಯುತ್ತದೆ. ತಂತ್ರಜ್ಞಾನ ಇರುವ ದೇಶಗಳು ತಮ್ಮ ವೈಜ್ಞಾನಿಕ ಶಕ್ತಿಯನ್ನು ಬಳಸಿ ಬದುಕು ಉಳಿಸಲು ಪ್ರಯತ್ನಿಸಬಹುದು, ಆದರೆ ಬಹುತೇಕ ಜನರು ತೊಂದರೆಯಲ್ಲಿರುತ್ತಾರೆ. ಇನ್ನು ಸಮಯದ ಬದಲಾವಣೆ ಎಲ್ಲದಕ್ಕೂ ಹಿನ್ನಡೆಯಾಗುತ್ತದೆ. ಕಾಲಗತಿಯ ಮೇಲೆ ಅವಲಂಬಿಸಿದ್ದ ಎಲ್ಲಾ ವ್ಯವಸ್ಥೆಗಳು, ಕಾಲಮಾಪನ, ಹವಾಮಾನ ಗಣನೆ, ಬಾಹ್ಯಾಕಾಶ ಉಪಗ್ರಹಗಳ ಚಲನೆ ಇವೆಲ್ಲವೂ ತೀವ್ರ ಅಸ್ಥಿರತೆಯೊಳಗಾಗುತ್ತವೆ. ಸಮಯದ ಹೊಸ ಮಾಪಕವನ್ನು ರೂಪಿಸಬೇಕಾದ ಸಂದರ್ಭ ಬರುವ ಸಾಧ್ಯತೆ ಕೂಡ ಇದೆ. ಅಂತರ್ಜಾಲ, ಜಿಪಿಎಸ್, ಸಂಪರ್ಕ ವ್ಯವಸ್ಥೆಗಳು ಗೊಂದಲಕ್ಕೀಡಾಗುತ್ತವೆ. ಭೂಮಿಯ ತಿರುಗುವಿಕೆಯ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ಉಪಗ್ರಹಗಳು ತಮ್ಮ ಸ್ಥಳದಿಂದ ಜಾರಿ ಹೋಗಬಹುದು. ಇದರ ಪರಿಣಾಮವಾಗಿ ಉಡ್ಡಾಣ ಸೇವೆಗಳು, ನಾವಿಕ ವ್ಯವಸ್ಥೆಗಳು, ಬ್ಯಾಂಕಿಂಗ್ ಘಡಿತಾದ ಎಲ್ಲ ಡಿಜಿಟಲ್ ಸಿಸ್ಟಮ್ಸ್ಗಳು ಕೂಡ ಎಫೆಕ್ಟ್ ಆಗಬಹುದು. ಮನುಷ್ಯ ತಾನು ಈ ಭೂಮಿಯಲ್ಲಿ ಜೀವಿಸುತ್ತಿರುವುದು ಎಷ್ಟು ಅಚ್ಚರಿಯ ಸಂಗತಿ ಎಂದು ಈ ಎಲ್ಲವೂ ನಮಗೆ ತಿಳಿಸುತ್ತವೆ. ಭೂಮಿ ತನ್ನ ವೇಗವನ್ನು ಸ್ವಲ್ಪೇನೂ ಬದಲಾಯಿಸದೆ ನಿಯಮಿತವಾಗಿ ನಿಯಂತ್ರಿಸುತ್ತಾ ಇದೆ. ಇದೊಂದು ಅದ್ಭುತವಾದ ಸಮತೋಲನ. ನಾವು ಈ ಸಮತೋಲನದ ಭಾಗವಾಗಿರುವುದು ನಾವು ಅರಿಯದೇ ಇರುವ ಶುಭ ಕಾರ್ಯ. ಇಂತಹ ಒಂದು ಊಹಾತ್ಮಕ ವಿಚಾರ, ಭೂಮಿ ವೇಗವಾಗಿ ತಿರುಗರಿದರೆ ಎಂಬುದು ಕೇವಲ ಕಾಳಜಿಯ ವಿಷಯವಲ್ಲ, ನಮ್ಮ ಮುಂದಿನ ತಲೆಮಾರುಗಳಿಗೆ ಪಾಠವಾಗಬಹುದಾದ ವೈಜ್ಞಾನಿಕ ವಿಸ್ಮಯವೂ ಆಗಿದೆ. ಭೂಮಿ ನಮ್ಮನ್ನು ತಾಯಿಯಂತೆ ಕಾಪಾಡುತ್ತಾ, ತನ್ನ ವೇಗದಲ್ಲಿ ನಿರಂತರವಾಗಿ ತಿರುಗುತ್ತಾ, ಬೆಳಕು, ಹೊತ್ತಿನ ಲಯ, ಸಮತೋಲನ ಮತ್ತು ಜೀವಿತವನ್ನು ನಿರ್ವಹಿಸುತ್ತಿದೆ. ಇದರಲ್ಲಿ ಸ್ವಲ್ಪ ಬದಲಾವಣೆ ಬಂದರೂ ಜೀವಿಕೆಗೆ ಚಾಲೆಂಜ್. ಈ ಕಾರಣಕ್ಕಾಗಿ ನಾವು ಪ್ರಕೃತಿಯ ಎಂಜಿನ್ ಎಂದೇ ಭೂಮಿಯನ್ನು ಕರೆಯಬಹುದು. ಇಂತಹ ವಿಸ್ಮಯಕರ ಭಾವನೆಗಳು ನಿಮ್ಮನ್ನು ಬಲ್ಲ ವಿಜ್ಞಾನಿಯ ಕಡೆಗೆ ಕರೆದೊಯ್ಯಲಿ. ಧನ್ಯವಾದಗಳು ಈ ವಿಸ್ಮಯಕರ ಪ್ರಯಾಣಕ್ಕೆ ನನ್ನ ಜೊತೆಯಾಗಿದ್ದಕ್ಕೆ. ಇಷ್ಟವಾದ ಚಾನೆಲ್ಗೆ Subscribe ಮಾಡಿ. ಹೊಸ ಹೊಸ ವಿಜ್ಞಾನ ಕಥೆಗಳಿಗೆ ಕಾಯಿರಿ.